ಇತ್ತೀಚೆಗಷ್ಟೇ ಏರ್ ಇಂಡಿಯಾ ಯಾನದಲ್ಲಿ ಘಟನೆಂಚ ದುರಂತದಲ್ಲಿ ಪೈಲಟ್ ಕ್ಲೈವ್ ಕುಂದರ್ ಅವರು ಹುತಾತ್ಮರಾದರು. ಈ ವಿಚಾರದ ಕುರಿತು 12th ಫೇಲ್ ಚಲನಚಿತ್ರ ನಟ ವಿಕ್ರಾಂತ್ ಮಾಸಿ ತಮ್ಮ ಸಂಬಂಧಿಯ ಪರಿಚಯವನ್ನು ಮಾಡಿಕೊಂಡಿದ್ದರು. ಸಾಮಾಜಿಕ ಭಾಷೆದಲ್ಲೂ ಅವರ ಈ ಕುರಿತನ್ನು ಪೋಸ್ಟ್ ಮಾಡಿದ್ದರೆಂದು ಇದರ ಅರ್ಥದ ಬಗ್ಗೆ ಪತ್ನಿ ತಪ್ಪಾಗಿ ತಿಳಿದುಕೊಳ್ಳುವಂತೆ ಇದ್ದಿತು. ಆದರೆ ತಮ್ಮ ಸಂಬಂಧದಲ್ಲಿಯೇ ಈ ಸಮಸ್ಯೆಯನ್ನು ನಿವಾರಿಸಿದ್ದಂತೆ ಮಾಸಿ ನಟಗೆ ಸ್ಪಷ್ಟನೆ ನೀಡಿದ್ದರೆ, ಕ್ಲೈವ್ ಕುಂದರ್ ನನ್ನ ಸಂಬಂಧಿ ಅಲ್ಲ, ಅವರು ನಮ್ಮ ಕುಟುಂಬ ಸ್ನೇಹಿತರು. ಹೀಗೆ ಬೇರೆ ಎಲ್ಲ ಊಹಾಪೋಹಗಳ ಅಗತ್ಯವಿಲ್ಲ. ಈ ಮಾರುಕಟ್ಟೆಯ ಏರ್ ಇಂಡಿಯಾ ಬೋಯಿಂಗ್ 787 ಅಹಮದಾಬಾದಿನಿಂದ ಲಂಡನ್ಗೆ ಹೊರಟಿತ್ತು. ಆದರೆ ವಿಪತ್ತು ಸಂಭವಿಸಿ ಇವರ 141 ಜನ ಪ್ರಯಾಣಿಕರು ದುರಂತದಲ್ಲಿ ಸಾವಿಗೀಡಾದರು. ಮಾಲುಕೆ ತಮ್ಮ ಹಿಟ್ ಚಲನಚಿತ್ರ 12th ಫೇಲ್ನ ನಂತರ ನಟ ವಿಕ್ರಾಂತ್ ವೃತ್ತಿ ಜೀವನದಲ್ಲಿ ಒಂದು ತಡಿ ನಡೆದುಕೊಂಡಿದ್ದ ವಿಷಯವೇ ಈ ಭಾಗವ ಸ್ವೇಷಮಾಗಿದ್ದದೆ. ಈಗ ಅವರು ತಮ್ಮ ಕುಟುಂಬದ ಕಡೆ ಹೆಚ್ಚ ಗಮನ ಹರಿಸುತ್ತಾ ಇದ್ದಾರೆ.